ಕಳೆದ 25 ದಿನಗಳಿಂದ ಕರ್ನಾಟಕದಲ್ಲಿ ನಾನು 4 ದಶಕಗಳ ರಾಜಕೀಯ ಜೀವನವನ್ನು Siddharamiah ನವರ ಜೊತೆ ಜೊತೆಯಲ್ಲೇ ಮಾಡ್ತಾ ಬಂದಿದ್ದೇನೆ. ನಾನು ಇಂಥ ಒಂದು ಕಾಲ್ನಡಿಗೆಯನ್ನ ನೋಡ್ಲೇ ಇಲ್ಲ. ಯಾವುದೇ ಉದ್ದೇಶ, ಗುರಿ ಏನೂ ಇಲ್ದೇನೆ ಯಾವುದೋ ಒಂದು ಆಟನಾತ್ಮಕ ಘಟನೆಗಳನ್ನ ರಾಜ್ಯದ ಸಮಸ್ಯೆಯನ್ನಾಗಿ ಪ್ರತಿಬಿಂಬಿಸಿ ಕುಡಿದು ಕುಪ್ಪಳಿಸಿ ಬಿಡದೆಯಿಂದ ಮೈಸೂರಿಗೆ ಪಾದಯಾತ್ರೆ ಬರ್ತಾ ಇದ್ದಾರೆ. ಪಾದಯಾತ್ರೆ ಮಾಡಲಿಕ್ಕೆ ಯಾರ್ದು ತಕರಾರಿಲ್ಲ. ಅವರ ಪಾದಯಾತ್ರೆಯಲ್ಲಿ ರಾಷ್ಟ್ರೀಯ ಉದ್ದೇಶಗಳಿದ್ದಾವೆ, ರಾಜ್ಯದ ಹಿತ ಇದೆಯಾ, ಅಭಿವೃದ್ಧಿಯ ಪರವಾಗಿದ್ದಾರಾ, ಸಾಮಾಜಿಕ ನ್ಯಾಯ ಇದೆಯಾ? ಮಂಡಲ್ ಕಮಿಷನ್ನ ವರದಿ ಜಾರಿ ಮಾಡಿದಾಗ ಸಂವಿಧಾನದ 16(4ನೇ ಕಾಲಮಿನ ಕೆಳಗಡೆ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಕೊಡುವ ತೀರ್ಮಾನ ಆದಾಗ ಕಮಂಡಲನವನ್ನು ಹಿಡಿದು ರಥಯಾತ್ರೆಯನ್ನ ಮಾಡಿದ್ರಲ್ಲ, ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡ್ಬೇಕು ಅನ್ನೋದು ನಿಮ್ಗೆ ಅನಿಸಿ ಅವತ್ತು ಪಾದಯಾತ್ರೆಗೆ ಇಳಿಲೇ ಇಲ್ವಲ್ಲ ನೀವಿಬ್ರು, ನೀವು ಬರ್ಲೇ ಇಲ್ವಲ್ಲ.